ಸಾಮಾನ್ಯವಾಗಿ ಜನರದ್ದು ತಪ್ಪು ಕಲ್ಪನೆ ಇದೆ, mangalyadharane ಆದ್ರೆ ಮಾತ್ರ ಅದು ಮದುವೆ ಅಂತ ಹೇಳ್ತಾರೆ. ಅಲ್ಲ, kanyadhanamವನ್ನು ಮಾಡಿದ್ರೆ ಮಾತ್ರ ಮದುವೆ, ಮಾಂಗಲ್ಯಧಾರಣೆಯಿಂದ ಮದುವೆ ಅಲ್ಲ. ಅದು ಸೇಫ್ಟಿಗೋಸ್ಕರ ಮಾಂಗಲ್ಯ. ಆದರೆ ಕನ್ಯಾದಾನವನ್ನು ಮಾಡುವಂತ ಯೋಗ ಬರಬೇಕು. ಹೇಳ್ತಾರೆ ಪುರಾಣಗಳಲ್ಲಿ, ಎಲ್ಲ ದಾನಕ್ಕಿಂತ ಸರ್ವಶ್ರೇಷ್ಠ ದಾನ ಅಂದ್ರೆ ಅದು ಕನ್ಯಾದಾನ. ಯಾರಿಗೆ ನೀವು ಭಗವಂತನ ಸಾನ್ನಿಧ್ಯಕ್ಕೆ ಹೋಗುವ ಸಂದರ್ಭದಲ್ಲಿ ಒಂದು ಲೆಕ್ಕಾಚಾರ ಮಾಡುವ ಸಂದರ್ಭದಲ್ಲಿ ಅಲ್ಲಿ ಇವರು ಕನ್ಯಾದಾನ ಮಾಡಿದಾರ ಅಂತ ನೋಡ್ತಾರೆ. ಅದಕ್ಕೆ ಹೆಣ್ಮಕ್ಳು ಅತ್ಯಂತ ಸರ್ವಶ್ರೇಷ್ಠ. ಯಾರಿಗೆ ಹೆಣ್ಣು ಮಕ್ಕಳು ಹುಡ್ತಾರೋ ಅವರು ಪುಣ್ಯವಂತರು. ಅವರಿಗೆ ಕನ್ಯಾದಾನವನ್ನು ಮಾಡುವುದರಿಂದ ಇವರಿಗೆ ಸ್ವರ್ಗ ಪ್ರಾಪ್ತಿ ಆಗ್ತದೆ. ಮತ್ತು ಯಾವ ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳಿಗೆ ಕನ್ಯೆಯನ್ನು ದಾನ ತಗೊಳ್ಳುವ ಯೋಗ, ಗಂಡು ಮಕ್ಕಳಿಗೆ ಕನ್ಯೆಯನ್ನು ದಾನ ಮಾಡುವ ಯೋಗ ಹೆಣ್ಣು ಮಕ್ಕಳಿಗೆ ಬರಬೇಕು. ಆ ಕಾರಣದಿಂದ ತಲೆ ಮೇಲೆ ದೇವರ ಪಾದವನ್ನು ಇಟ್ಟು, ಅದು ವಿಷ್ಣು ಪಾದ, ಅದನ್ನು ಇಟ್ಟು ಅಲ್ಲಿ ಹಾಲನ್ನು ಹಾಕ್ತೀವಿ. ಶಠಾರಿ ಅಂತ ಕರಿತೀವಿ ಅದನ್ನ. ಆ ಶಠಾರಿಯನ್ನು ಇಟ್ಟು ಹಾಲನ್ನು ಹಾಕುವುದರಿಂದ ಅವರಿಗೆ ಕನ್ಯಾ ದಾನವನ್ನ ಮಾಡಿಸಿಕೊಳ್ಳುವ ಯೋಗ ಬರುತ್ತೆ ಅನ್ನುವ ಕಾರಣಕ್ಕೋಸ್ಕರ ಅದನ್ನು ನಾವು ಮಾಡ್ತೇವೆ.